ನಾಡಿನ ಸಮಸ್ತ ಅನ್ನದಾತರಿಗೂ ನಮಸ್ಕಾರ. ರಾಜ್ಯಾದ್ಯಂತ ಸಾಕಷ್ಟು ಮಳೆ ಆಗ್ತಾ ಇದೆ. ಕೆರೆ ಕಟ್ಟೆಗಳೆಲ್ಲ ತುಂಬ್ಯಾವು. ಭಾಳ ಖುಷಿ ಪಡೋಂಥ ವಿಚಾರ. ಹಂಗೆ ಕೂಡ ನಮ್ಗೆ ರೈತರಿಗೆ ಲಿಮಿಟ್ನ್ಯಾಗ ಮಳೆ ಇದ್ರೆ ಬೆಳೆಗೆ ಭಾಳ ಚಲೋ ಅಂತ ನಮ್ಗೆ ಅನಿಸಿಕೆ. ಅತಿಯಾಗಿ ಮಳೆ ಆತಂತಂದ್ರೆ ರೈತ್ರಿಗೆ ಬಹಳ ಕಷ್ಟ ಆಗ್ತೈತಿ. ಯಾಕಂದ್ರೆ ಹೊಲದಾಗೆಲ್ಲ ನೀರು ನಿಂತ್ಕಂದವು. ಇಲ್ಲೇ ನಮ್ಮ ಹಾವೇರಿ ಜಿಲ್ಲೆದಾಗ, ಧಾರವಾಡ ಜಿಲ್ಲೆದಾಗ ನೋಡಿದ್ರಂಗೆ ಮತ್ತು ಬೇರೆ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ, ನೀರೆಲ್ಲ ನೀರು ತುಂಬಿ ಹೊಲ ತುಂಬ ಎಲ್ಲ ನೀರು ತುಂಬ್ಯಾವು. ಅದ್ರ ಬಗ್ಗೆ ರಾಜಕಾರಣಿಗಳಿಗಂತೂ ಚಿಂತೆನೇ ಇಲ್ಲ, ರೈತರ ಬಗ್ಗೆ ಚಿಂತೆನೇ ಮಾಡೋಷ್ಟು ಟೈಮ್ ಇಲ್ಲ. ಯಾಕಂದ್ರೆ ತಾವು ತಾವ ಹೊಡೆದಾಡಕತ್ತಾರ ಇವರು. ರೈತರ ಬಗ್ಗೆ ಇವ್ರಿಗೆಲ್ಲ ಎಲ್ರಿ ಚಿಂತೆ ಇರ್ತೈತಿ? ಇವಾಗ ಪ್ರೊಟೆಸ್ಟ್ ಮಾಡ್ಬೇಕಂದ್ರೆ, ಹೋರಾಟ ಮಾಡಬೇಕು, ನಾವು ಪ್ರತಿಭಟನೆ ಮಾಡ್ಬೇಕಂತಂದ್ರೆ ಅದಕ್ಕಂತ ಒಂದು ಜಾಗ ಐತಿ. ಏನ್ರಿಪ್ಪ ಅಂದ್ರೆ ಬೆಂಗಳೂರಾಗ ಏನ್ರ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ರ ಫ್ರೀಡಮ್ ಪಾರ್ಕ್ ಐತಿ. ಫ್ರೀಡಮ್ ಪಾರ್ಕ್ನ್ಯಾಗ ಹೋರಾಟ ಮಾಡಬೇಕು. ಪ್ರತಿಯೊಂದು ಹೋರಾಟ ಕೂಡ ಅಲ್ಲೇನ ಆಗೋದು. ಫ್ರೀಡಮ್ ಪಾರ್ಕ್ನ್ಯಾಗ ನಾವು ಹೋರಾಟ ಮಾಡೋದು ಎಲ್ಲರೂ ಕೂಡ. ಈ ನಮ್ಮ BJP ನಾಯಕರು ಯಾಕೋ ವಿಧಾನಸೌಧನ ಪ್ರೊಟೆಸ್ಟ್ ಸ್ಥಳ ಅನ್ಕೊಂಬಿಟ್ಟಾರ. ಹೋರಾಟದ ಒಂದು ಸ್ಥಳನ ಅದು. ಏನು ಅದು ನಿಮ್ಮ ಮನೆ ಅನ್ಕೊಂಡ್ರ? ಹೋರಾಟ ಮಾಡ್ಬೇಕಂದ್ರ ಬರ್ರಿ, ಫ್ರೀಡಮ್ ಪಾರ್ಕ್ನಾಗ ಕುತ್ಕೊಳ್ರಿ, ಹೋರಾಟ ಮಾಡ್ರಿ, ನಿಮ್ಮ ಬೇಡಿಕೆಗಳು ಏನಂತ ಕೇಳ್ರಿ. ಆಮೇಲೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಬರ್ತಾರ, ನಿಮ್ಮ ಮನವಿ ಸ್ವೀಕಾರ ಮಾಡ್ತಾರ. ಅದನ್ನ ಬಿಡ್ತೀರಿ. ನಿಮ್ಗೆ ಹೋರಾಟ ಅಂದ್ರೆ ಕಷ್ಟ ಅಂದ್ರೆ ಏನೋ ಗೊತ್ತಿಲ್ಲ, ಹೋರಾಟಗಾರ ಕಷ್ಟ ಅಂದ್ರೆ ಏನು ಗೊತ್ತಿಲ್ಲ, ಬಡವ್ರ ಕಷ್ಟ ಅಂದ್ರೆ ಗೊತ್ತಿಲ್ಲ ನಿಮ್ಗೆ. ನಿಮ್ಗೆ ನಿಜವಾಗ್ಲೂ ಕಷ್ಟ ಅಂತ ಗೊತ್ತಾಗ್ಬೇಕಂದ್ರೆ ಹೋಗ್ರಿ ಫ್ರೀಡಮ್ ಪಾರ್ಕ್ನಾಗ ಕುತ್ಕೊಳ್ರಿ. ಯಾಕಂದ್ರೆ ಸಾಮಾನ್ಯರಿಗೆಲ್ಲರಿಗೂ ಒಂದು ಜಾಗ, ನಿಮಗೆ ಸ್ಪೆಷಲ್ ಜಾಗನ? ಯಾಕೆ ನೀವು ಮ್ಯಾಗಿಂದ ಏನು ಇಳಿದು ಬಂದಿಲ್ಲಲ್ಲ, ನೀವು ಜನಸಾಮಾನ್ಯರು, ಜನರ ಆಯ್ಕೆ ಮಾಡಿದಂಥ ನಾಯಕರು ನೀವು. ಜನನಾಯಕರು ಜನಗಳ ಮಧ್ಯೆನೇ ಇರಬೇಕು. ಜನರು ಹೆಂಗಿರ್ತಾರೆ ಹಂಗೆ ನೀವು ಬದುಕಬೇಕು. ನೀವು ಸ್ಪೆಷಲ್ ಆಗಿ ಏನು ವಿಧಾನಸೌಧದೊಳಗೆ ಅಲ್ಲೇ ಮಲ್ಕೊಂಬಿಟ್ರಿ, ಸೋಫಾದ ಮೇಲೆ ಮಲ್ಕೊಳ್ಳೋದು, ಇವ್ರು ಎದ್ದು ಓಡಾಡೋದು, ಇವ್ರ ಹಲ್ಲು ತಿಕ್ಕೇಳೋದು, ಇವ್ರ ಮಕ ತೊಳ್ಕೊಳ್ಳೋದು ಎಲ್ಲಾನ ನೋಡಿ ಜನ ಅಷ್ಟೇ ಅಲ್ಲ, ಸಣ್ಣ ಮಕ್ಕಳು ನಗಾಕತ್ತಾರ, ಇದೆಂಥ ಹೋರಾಟ? ಏನಕ್ಕ ನೀವೆಲ್ಲ ಫ್ರೀಡಮ್ ಪಾರ್ಕ್ನಾಗ ಹೋರಾಟ ಮಾಡ್ತಿದ್ರಿ, ಇವ್ರೇನ ವಿಧಾನಸೌಧದಾಗ ಹೋರಾಟ ಮಾಡತ್ತಾರ ಅಂತ ನಗಾಕತ್ತಾರ. ಹಂಗ ಇದಾಗಕ್ಕೆ ಹೋಗ್ಬೇಡ್ರಿ, ಎಲ್ಲ ಸಣ್ಣ ಮಕ್ಳ ಸತಿಗೆ ನಗಾಕತ್ತಾರ ನಿಮ್ಮ ಹೋರಾಟ ನೋಡಿ. ಈ ಥರ ಹೋರಾಟ ಮಾಡಕ್ ಹೋಗ್ಬೇಡ್ರಿ. ಹೋರಾಟ ಮಾಡಂಗಿದ್ರ ಫ್ರೀಡಮ್ ಪಾರ್ಕಿಗೆ ಹೋಗ್ರಿ. ಹೋರಾಟಗಾರ ಕಷ್ಟ ಏನಂತ ಅಲ್ಲಿ ಅರ್ಥ ಆಗ್ತೈತಿ. ಯಾಕಂದ್ರ ಸೊಳ್ಳೆ ಬರ್ತಾವಲ್ಲೇ, ಆಮೇಲೆ ಮಳೆ ಬರಾಕತೈತಿ, ಚಳಿ ಆಕತಿ, ಗಾಳಿ ಇರ್ತೈತಿ. ಒಂದು ಹೋರಾಟ ನಾವು ಎಷ್ಟು ಹೋರಾಟ ಕಷ್ಟಪಟ್ಟು ಹೋರಾಟ ಮಾಡ್ತೇವೆ ನೋಡ, ಅದನ್ನ ಗೆದ್ದಾಗ ಭಾಳ ಖುಷಿ ಆಗ್ತೈತಿ. ಕಷ್ಟಪಟ್ಟಾಗ ಮಾತ್ರ. ನೀವು ಅಲ್ಲೇ ಆದ್ರೆ ನಾಲ್ಕು ಜನ ನೋಡ್ತಾರೆ ನಿಮ್ಮ ಫ್ರೀಡಮ್ ಪಾರ್ಕ್ನ್ಯಾಗ. ಇಲ್ಲಿ ವಿಧಾನಸೌಧ ಕುತ್ಕೊಂಡು ನೀವು ಪ್ರೊಟೆಸ್ಟ್ ಮಾಡಿದ್ರ ಜನ ನಗಾಕತ್ತಾರ, ಸಣ್ಣ ಮಕ್ಕಳ ಸತಿಗೆ ನಗಾಕತ್ತಾರ ನಿಮ್ಮನ್ನ ನೋಡಿ. ಆ ಥರ ಮಾಡಕ್ ಹೋಗ್ಬೇಡ್ರಿ. ಈಗ ಪ್ರವಾಹ ಬಂದು ಮಳೆ ಬಂದು ಎಷ್ಟೋ ಹಳ್ಳಿಗಳಲ್ಲಿ ಊರ್ನ್ಯಾಗ ಬಡವ್ರ ಮನಿ ಬೀಳಾಕತ್ತಾವ, ಅಲ್ಲೆಲ್ಲ ಹೋಗ್ರಿ, ನಿಮ್ಮ ಕ್ಷೇತ್ರಕ್ಕೆ ಹೋಗಿ ಭೇಟಿ ಕೊಡ್ರಿ, ಪಾಪ ಬಡವ್ರ ಕಷ್ಟ ಏನಂತ ಕೇಳ್ರಿ. ನಿಮ್ಮನ್ನ ಆಯ್ಕೆ ಮಾಡಿ ತಗೊಂಬಂದಾರ, ನೀವು ನೋಡಿದ್ರ ವಿಧಾನಸೌಧ ನಿಮ್ಮ ಮನಿ ಅನ್ಕಂಡ ಅಲ್ಲೇ ಬೆಡ್ಡು ಬೆಡ್ಶೀಟು ಎಲ್ಲ ತಗೊಂಡ್ ಅಲ್ಲೇ ಕುತ್ಕೊಂಡ್ರಲ್ಲ. ಹೋಗ್ರಿ ಫ್ರೀಡಮ್ ಪಾರ್ಕಿಗೆ ಹೊತ್ಕೊಂಡ್ ಹೋಗ್ರಿ, ಅಲ್ಲಿ ಹೋರಾಟ ಮಾಡ್ರಿ. ನಾವೆಲ್ಲ ರೈತರೆಲ್ಲ ಅಲ್ಲಿ ಹೋರಾಟ ಮಾಡಿಲ್ವಾ? ಪ್ರತಿಯೊಂದು ಹೋರಾಟ ಅಲ್ಲೇ ಆಗೈತಿ. ಅದ್ರ ಬಗ್ಗೆ ನೀವು ಅಲ್ಲಿ ಸ್ವಲ್ಪ ನಿಮ್ಗೆ ಬುದ್ಧಿ ಬೇಡವಾ ಎಲ್ಲಿ ಹೋರಾಟ ಮಾಡ್ಬೇಕಂತ? ಜಿಮ್ ಬೇರೆ, ಇವ್ರದ್ದು ಯೋಗ ಬೇರೆ ಅಲ್ಲೇ. ಅದೇ ನಿಮ್ಮ ಮನಿನ? ನಿಮಗೆ ಸ್ವಲ್ಪ ಜ್ಞಾನ ಇದೆಯಾ? ರಾಜ್ಯ ಜನರಿಗೆ ನೀವೇನ ಒಂದು ಸಂದೇಶ ಕೊಡ್ತಾ ಇದ್ದೀರಿ? ನಿಮ್ಗೆ ನಿಜವಾಗ್ಲೂ ಹೋರಾಟ ಇದ್ರೆ ಅಲ್ಲಿ ಹೋಗ್ಬೇಕು ನೀವು ಫ್ರೀಡಮ್ ಪಾರ್ಕಿಗೆ. ಜನಸಾಮಾನ್ಯರಿಗೆ ಒಂದು ಹೆಂಗ ಇದು ಐತಿ, ಕಷ್ಟ ಇರ್ತೈತೋ ಅದನ್ನ ಅರ್ಥ ಮಾಡ್ಕೋಬೇಕು ನೀವು. ಅವಾಗ ಜನನಾಯಕರಾಗ ಸಾಧ್ಯ. ಅದು ಬಿಟ್ಟು ನೀವು ವಿಧಾನಸೌಧ ಒಳಗೆ ಹೋಗಿ ಕುತ್ಕೊಂಡು ಹೋರಾಟ ಮಾಡಕತ್ತೀರಿ, ಇದೇ ಅಷ್ಟು ಸರಿನಾ? ಎಷ್ಟೋ ರೈತರಿಗೆ ಬೆಳೆ ಹಾನಿ ಆಗೈತಿ, ಅದ್ರ ಬಗ್ಗೆ ಹೋಗಿ ವೀಕ್ಷಣೆ ಮಾಡ್ರಿ, ರೈತರ ಕಷ್ಟದಾಗ ಆಗ್ರಿ. ಹೌದಪ್ಪ ಆಗ್ಯಾರ ಇಂಥ ನಾಯಕರು ಅಂತಾರ. ನಾವೆಲ್ಲ ಭಾಳಷ್ಟು ಹುಷಾರಾಗಬೇಕು ಅಣ್ಣ ತಮ್ಮಂದ್ರೆ ಹಾಗೂ ನಮ್ಮ ರೈತ ಅಣ್ಣ ತಮ್ಮಂದ್ರೆ, ರೈತ ಬಾಂಧವ್ರೆ. ಯಾಕಂದ್ರೆ ಯಾರಾದ್ರೂ ಜೋರಾಗಿ ಧ್ವನಿ ಎದ್ದ ತಕ್ಷಣನ ಅವರು ಕೆಟ್ಟವ್ರ ಥರ ಮಾಡಿ ಅವ್ರಿಗೆ ಹೆಂಗಾದ್ರೂ ತೊಳೆಯಕ್ ನೋಡ್ತಾರೆ. ಓಕೆ, ದೇವರು ನಮ್ಮ ಪರವಾಗಿದ್ರ ಯಾವ ಶತ್ರುಗಳು ಏನು ಮಾಡೋಕ್ಕಾಗಲ್ಲ ಅನ್ನೋದು ನನ್ನ ಭಾವನೆ. ನಾವು ಸತ್ಯದ ದಾರಿಲಿ ನಡ್ಕಂತ ಹೊಂಟ್ರೆ ಯಾರೇನು ಮಾಡ್ತಾರೆ ಹೇಳ್ರಿ ನೋಡೋಣ. ಹಂಗಾದ್ಮೇಲೆ ನಾವು ಈ ಆಯ್ಕೆ ಮಾಡ್ದಾರಂತಾರನ ನಾವು ಆಯ್ಕೆ ಮಾಡಬಾರ್ದು. ಈ ರೀತಿ ಆಯ್ಕೆ ಆದ್ಮೇಲೆ ಆ ಕ್ಷೇತ್ರ ಜನಕ್ಕೆ ಹೋಗ್ಲಾರ್ದನ ಇವರು ವಿಧಾನಸೌಧದಾಗ ಹೋರಾಟ ಮಾಡ್ಕೊಂತ ಕುತ್ಕೊಂಡ್ರೆ ಹೆಂಗ? ಇವ್ರ ಹೋರಾಟ ಅನ್ನೋದು ಫ್ರೀಡಮ್ ಪಾರ್ಕಿಗೆ ಹೋಗಿ ಹೋರಾಟ ಮಾಡಬೇಕು. ಅದು ಬಿಟ್ಟು ವಿಧಾನಸೌಧದಾಗ ಇದ ಫಸ್ಟ್ ಟೈಮ್ ಅಪ್ಪ ನಾನು ನೋಡಾತಿದ್ದು, ಗೊತ್ತಾಗ್ತಿಲ್ಲ. ಹೋಗ್ರಿ ಹೋಗ್ರಿ, ನಿಮ್ಮ ಬೆಡ್ಡು ಬೆಡ್ಶೀಟು ಎಲ್ಲ ತಗೊಂಡು ಅಲ್ಲಿ ಫ್ರೀಡಮ್ ಪಾರ್ಕ್ನಾಗ ಹೋರಾಟ ಮಾಡ್ರಿ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಅಥವಾ DK ಸಾಹೇಬ್ರು ಬಂದು ನಿಮ್ಮ ಮನವಿ ಸ್ವೀಕಾರ ಮಾಡ್ತಾರ. ನಿಮ್ಮ ಬೇಡಿಕೆಗಳೇನು ಅಂತ ಗೊತ್ತಾಗ್ಲಿ, ನಾಲ್ಕು ಜನಕ್ಕೂ ಗೊತ್ತಾಗ್ಲಿ ನೀವು ಹೋರಾಟ ಮಾಡೋದು, ಯಾಕೆ ಹೋರಾಟ ಮಾಡ್ತೀರಿ ಅಂತ. ಎಷ್ಟೋ ಜನ ಬಡವರು ಮನಿ ಬಿದ್ದು ಎಷ್ಟೋ ಜೀವ ಕಳ್ಕಂದಾರ, ಅದ್ರ ಬಗ್ಗೆ ನಿಮ್ಗೆ ಒಂದು ಸ್ವಲ್ಪ ಚಿಂತಿಲ್ಲ. ಏನಂತೀರಿ ನೀವು? ಏನೋ ಒಂದು ವರ್ಡ್ ಮಾತಾಡಿದ್ರಿ ಇವರು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ. ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮ್ಗೆ ಯಾರಿಗೂ ಇಲ್ಲ. ಅವ್ರನ್ನ ಏನೂ ಮಾಡೋಕ್ಕಾಗಲ್ಲ ನಿಮ್ಗೆ. ಎಲ್ಲ ಅನ್ನದಾತರ ಆಶೀರ್ವಾದ ಐತಿ, ಅವ್ರ ಬಗ್ಗೆ ಮಾತಾಡೋಷ್ಟು ನಿಮ್ಗೆ ಕಿಮ್ಮತ್ತು ಇಲ್ಲ ನನ್ನ ಪ್ರಕಾರ. ನೋಡಿ ನಮ್ಮ ರೈತ ಅಣ್ಣ ತಮ್ಮಂದ್ರೆ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇರೋದ್ರಿಂದ ಇಷ್ಟು ನಿಧಾನವಾಗಿ ಸರ್ಕಾರನ ಮತ್ತು ನಮ್ಮ ರಾಜ್ಯನ ಭಾಳ ಶಾಂತಿಯುತವಾಗಿ ಅವರು ನಡ್ಸ್ಕೊಂಡ್ ಹೊಂಟಾರ. ಇವರು ಬರೀ ಕಲ್ಲು ಹಾಕಂತ ಕೆಲಸ ಮಾಡಾಕತ್ತಾರ. ಈ ಕಲ್ಲು ಹಾಕಂತಾರನ ಯಾಕೆ ಇವ್ರಿಗೆ ಈ ಪರಿಸ್ಥಿತಿ ಬಂದೈತೆ ಗೊತ್ತಾ? ಜನರು ಇವ್ರನ್ನ ಎದಕ್ಕೆ ಇವ್ರು ಮಾಡಿರೋ ಕೆಲಸಕ್ಕೆ ಇವ್ರನ್ನ ಇಲ್ಲ, ಇವ್ರ ಅಧಿಕಾರನೇ ಇಲ್ಲ. ಅಧಿಕಾರ ಕಳ್ಕೊಂಡು ಜಗ್ಗೋಷ್ಟು ಹಾರಾಡ್ದಾರೆಲ್ಲ ಇವತ್ತ ಕೈಕಾಲು ಮುರ್ಕೊಂಡ್ ಮನೇಲಿ ಬಿದ್ದಾರ. ಯಾಕೆ ಗೊತ್ತಾ? ದೇವ್ರ ಕಣ್ಣು ಮುಚ್ಚಿ ಹೆಂಗ್ ಕುತ್ಕೊಂಡಿರ್ತಾನ? ಇವ್ರು ಮಾಡಿರೋ ಹಿಂದಿನ ಒಂದು ಕೆಲಸದಿಂದ ಇವ್ರು ಯಾರು ಅಧಿಕಾರಕ್ಕೆ ಬಂದಿಲ್ಲ. ಕೆಲವೊಬ್ರು ಇದ್ದಾರೆ. ಏನಪ್ಪ, ನಿರಪರಾಧಿಗಳಿಗೆ ಎಷ್ಟೋ ಪಾಪಿಗಳಿಗೆ ಪಾಪ ಕೆಲಸ ಮಾಡ್ಯಾರ ಇವ್ರು. ನಮ್ಗೆ ಎಷ್ಟು ಚಿತ್ರಹಿಂಸೆ ಕೊಟ್ಟಾರ ಇವರು. ರೈತ ಪರ ಧ್ವನಿ ಎತ್ತಾಗ ಸಿದ್ದರಾಮಯ್ಯ ಸಾಹೇಬ್ರು ರೈತ ಪರ ಧ್ವನಿ ಎತ್ತ್ಯಾರ, ನೊಂದವರ ಪರ ಧ್ವನಿ ಎತ್ತ್ಯಾರ. ಕಷ್ಟದಾಗ ಇಲ್ಲಿ ಇರ್ತಕ್ಕಂಥ ಜನರ ಮನೆಗೆ ಹೋಗ್ಯಾರ ಅವರು. ನೀವು ಹೋಗಿರಿ, ನೀವೇನ್ ಮಾಡಾಕತ್ತೀರಿ ವಿಧಾನಸೌಧದಾಗ? ನಿಮ್ಮ ಮನೆ ಅನ್ಕಂಡ್ರಿ ಹೋರಾಟ ಮಾಡಕ? ಸ್ವಲ್ಪ ಜ್ಞಾನ ಬೇಡ ನಿಮ್ಗೆ ಯಾರಿಗೂ? ಜನನಾಯಕರಾಗಿದ್ದೀರಿ, ಹೋಗ್ರಿ ಫ್ರೀಡಂ ಪಾರ್ಕಿಗೆ ಹೋಗ್ಬಿಟ್ಟು ಹೋರಾಟ ಮಾಡ್ರಿ ನೀವು. ಎಲ್ರಿಗೂ ಹೆಂಗ ಒಂದ ಜಾಗ ಹೆಂಗ್ ಕಲ್ಪಿಸ್ಯಾರೋ ಹಂಗ ನಿಮ್ಗೂ ಅಲ್ಲೇ ಕಲ್ಪಿಸ್ಕೊಡ್ಬೇಕು. ದಯಮಾಡಿ ವಿಧಾನಸೌಧ ಅನ್ನೋದು ಏನೈತಿ, ದೇವಸ್ಥಾನ ಇದ್ದಂಗ ನಮಗದು. ಒಳ್ಳೆ ವಿಷಯಗಳನ್ನ ಚರ್ಚೆ ಮಾಡಕ ನೀವು ವಿಧಾನಸೌಧ ಪ್ರವೇಶ ಮಾಡಿರಿ ಅನ್ನೋದ ಮರಿಬೇಡ್ರಿ. ರೈತರ ಕಷ್ಟದ ಬಗ್ಗೆ ಪ್ರಶ್ನೆ ಮಾಡ್ರಿ, ಪ್ರಶ್ನೆ ಮಾಡ್ರಿ ನೀವು ಸದನದಲ್ಲಿ. ರೈತರ ಬಗ್ಗೆ ತಟ್ಪಿಟ ಅನ್ನಂಗಿಲ್ಲ. ಕೆಲವೊಬ್ರು ಪಾಪ ನಮ್ಮ ಭಾಗದ ನಾಯಕರು ರೈತರ ಬಗ್ಗೆ ಕಣಿಕರ ತೋರಿಸ್ತಾರ, ಮಾತಾಡ್ತಾರ. ಅವ್ರಿಗೆ ಹೆಚ್ಚಿಗೆ ಮಾತಾಡಕ್ ಅವಕಾಶ ಮಾಡಿಕೊಡ್ಬೇಕು. ಈ ಭಾಗದಾಗ ಸಿಕ್ಕಾಪಟ್ಟೆ ಮಳೆ ಆತತಿ. ಹಾವೇರಿ ಜಿಲ್ಲೆದಾಗ ಆಗಿರ್ಬೋದು, ಧಾರವಾಡ ಜಿಲ್ಲೆದಾಗ ಆಗಿರ್ಬೋದು, ಆಲ್ಮೋಸ್ಟ್ ಉತ್ತರ ಕರ್ನಾಟಕದಾಗ ಸಿಕ್ಕಾಪಟ್ಟೆ ಮಳೆ ಸುರಿದು ನಮ್ಮ ಬೆಳಗಾವಿ ಜಿಲ್ಲೆದಾಗ ಆಗಿರ್ಬೋದು, ಹೊಲಗಳಿಗೆ ನೀರು ನುಗ್ಗ್ಯಾವು, ಎಷ್ಟೋ ನಷ್ಟ ಆಗೈತಿ ರೈತರಿಗೆ. ಆದಷ್ಟು ಬೇಗ ರೈತರಿಗೆ ಪರಿಹಾರ ಕೊಡ್ಬೇಕು ನೀವೆಲ್ಲ. ನೀವು ಚರ್ಚೆ ಮಾಡ್ತಾ ನಿಮ್ ನಿಮ್ ಬಗ್ಗೆ ನೀವು ಚರ್ಚೆ ಮಾಡ್ತಾ ಕುತ್ಕೊಂಡು ಹೊಡೆದಾಡ್ಕೊಂಡು ಕುತ್ಕೊಳಕ್ ಟೈಮ್ ಇಲ್ಲ. ದಯಮಾಡಿ ರೈತರ ಕಡೆ ಗಮನ ಹರಿಸ್ರಿ. ಇಲ್ಲಾಂದ್ರ ಪಾಪ ರೈತರಿಗೆ ತುಂಬಾ ಕಷ್ಟ ಆಗ್ತೈತಿ. ಸಾಲ ಸೂಲ ಮಾಡಿ ಅವ್ರು ಬೆಳೆ ಬೆಳೆದಿರ್ತಾರ, ಸಾಲಗಾರ್ ಬಿಡ್ತಾರೇನ್ರಿ? ನೀವು ಚರ್ಚೆ ಮಾಡ್ತಾ ಕುತ್ಕೊಂಡಿರಲ್ಲ, ರೈತರ ಕಷ್ಟಕ್ಕಾಗಿ ಹೋಗ್ರಿ ಜಲ್ದಿ ಜಲ್ದಿ ಎದ್ದು. ಓ, ಇಷ್ಟ ಅನ್ನೋರು ಯಾಕೆ ನೀವು ಬೊಮ್ಮೆಗೆ ಸಪೋರ್ಟ್ ಮಾಡಿದ್ರಿ ಅಂತೀರಾ? ಸಪೋರ್ಟ್ ಅನ್ನೋದಲ್ಲ ಸಹೋದರ, ನಮ್ಮ ಶತ್ರುಗಳು ಬಂದ್ರು ನಾವು ಸಹಾಯ ಮಾಡ್ತೇವಿ, ಗೊತ್ತಾಯ್ತಾ? ರೈತ ಸಂಘದಿಂದ ಸಹಾಯ ಮಾಡಂತ ಕೇಳಿದ್ರು, ಸಹಾಯ ಮಾಡಿದ್ವಿ. ನಮ್ಮ ಮನಸ್ಸಿನಾಗ ಯಾವುದೇ ಕಪಟ ವಿಷ ಇಟ್ಕೊಳ್ಳೋ ಜನ ಅಲ್ಲ ನಾವು. ಅಣ್ಣ ತಮ್ಮಂದ್ರೆ, ಒಂದು ವಿಷಯ ಹೇಳ್ತಾ ಇದ್ದೆ. ಏನಪ್ಪಾ ಅಂತಂದ್ರೆ, ಈಗ ಒಂದು ಸರಿ MLA ಆದ್ರಪ್ಪ ಅಂದ ತಕ್ಷಣ ಅವ್ರ ಕೆಲಸ ನೋಡ್ಬೇಕು ನಾವು. ಅವ್ರ ಕೆಲಸ ಏನು ಮಾಡ್ಯಾರಪ್ಪ ನಮ್ಮೂರಿಗೆ, ನಮ್ಮೂರ ಜನಕ್ಕೆ ಅಂತ ನೋಡ್ಬಿಟ್ಟು ನಾವು ಅವ್ರ ಮತ್ತೆ ಆಯ್ಕೆ ಮಾಡಬೇಕು. ಒಂದು ಎರಡು ಸಾರಿ ಮಾತ್ರ ಅವ್ರಿಗೆ ಅವಕಾಶ ಕೊಡಬೇಕು, ಮತ್ತು ಹೊಸ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ಬೇಕ್ರಿ ನಾವು. ಆಧಾರ್ ಮನ್ಯಾಗ ಅವ್ರ MLA ಆಗೋದು ಹಂಗೆ ಅವ್ರ ತಲೆಮಾರು ಗಂಟ್ಲೆ ಅವರೇ MLA MPಗಳು, ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಹಾಕ್ಯಂತ ಹೊಂಟ್ರೆ, ಇನ್ನು ಉಳ್ದಾರ ಎಜುಕೇಷನ್ ಮಾಡಿದವರು ಮತ್ತು ಬುದ್ಧಿವಂತರು ಅವರೆಲ್ಲ ಏನು ಮಾಡಬೇಕು? ಹೋರಾಟಗಾರರು, ರೈತರ ಮಕ್ಕಳು ಇವರೆಲ್ಲ ಆಯ್ಕೆ ಮಾಡಬಾರ್ದಾ ನೀವು?
ಈಗ ಅದು ಲಿಮಿಟ್ ಅಂತ ಆಗ್ಬೇಕು ಅನ್ನೋದು ನನ್ನ ಒಂದು ವಿಚಾರ. ಕೇವಲ 2 ಸರಿ ಮಾತ್ರ ಒಬ್ಬ MLAನ ಆಯ್ಕೆ ಮಾಡಿರಿ. ಅವರು ಒಳ್ಳೆ ಕೆಲಸ ಮಾಡಿದ್ರೆ ಕಂಟಿನ್ಯೂ ಮಾಡಿರಿ, ಇಲ್ಲಾಂದ್ರೆ ಬದಲಾವಣೆ ಆಗಬೇಕು. ಮತ್ತೆ ಮತ್ತೆ ಬದಲಾವಣೆ ತಗೊಂಬರ್ರಿ ಅಂದ್ರೆ ನಮ್ಮ ರಾಜ್ಯ ಬೆಳೀತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರೈತರ ಬಗ್ಗೆ ಧ್ವನಿ ಎತ್ತಂಥ ನಾಯಕರು ಇರಬೇಕು. ರೈತ ಪರ ಕಷ್ಟ ಆದಾಗ ಅವ್ರ ಜೊತೆಗೆ ನಿಂತ್ಕೋಬೇಕು. ಸದನದಲ್ಲಿ ಕುತ್ಕೊಂಡ್ಬಿಟ್ಟು ಹೊಡೆದಾಡೋದಲ್ಲ. ಓ ದಂಡಪಿಂಡಗಳು ಅಂತ ಇದ್ರು ಇವ್ರು BJP ನಾಯಕರು. ನಿಮಗೆ ಕೆಲಸ ಇಲ್ಲ, ದಂಡಪಿಂಡ ಆಗಿದ್ದೀರಿ ಅನ್ನೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಇವಾಗ ನಿಮ್ಗೆ ಕೆಲಸ ಇಲ್ಲ, ನಿಮಗೆ ಅಧಿಕಾರನೂ ಇಲ್ಲ. ಕಾಂಗ್ರೆಸ್ನವ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ. ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ನೊಂದವರ ಪರ ಇದೆ, ಮಹಿಳೆಯರ ಪರ ಇದೆ, ಬಡವರ ಪರ ಇದೆ. ರೈತರ ಕಷ್ಟ ಆದಾಗ ಕಾಂಗ್ರೆಸ್ ಪಕ್ಷ ಬಂದು ನಿಂತ್ಕೊಂಡು ಹೋರಾಟ ಮಾಡೈತಿ, ಅವ್ರಿಗೆ ರೈತರಿಗೆ ಬೆಂಬಲ ಕೊಟ್ಟೈತಿ. ನೀವೇನು ಮಾಡಿದ್ದೀರಿ? ರೈತರ ಕಣ್ಣಾಗ ನೀರು ತರ್ಸಿರಿ, ರಕ್ತ ತರ್ಸಿರಿ ನೀವು. ಇದನ್ನ ತಿದ್ಕೊಂಡು ಹೋಗ್ಬೇಕು ನೀವು ಮುಂದೊಂದಿನ. ಅವ್ರದ ಮೇಲೆ ಅಂತ ನಾವು ಹೇಳೋದಿಲ್ಲ. ಹೋರಾಟ ಮಾಡ್ರು ಹೋರಾಟ ಮಾಡ್ತಾನೆ ಇರಬೇಕು. ಅಧಿಕಾರ ಅನುಭವಿಸೋರು ಅಧಿಕಾರ ಅನುಭವಿಸ್ಕೊಂತ ಇರ್ಬೇಕಂತೀರಾ? ಯಾಕಪ್ಪ, ಯಾಕ ಅವ್ರೇನು ಕೌರಿ ತೊಗೊಂಡರೇನು? ಅವರೇ MLA ಆಗಬೇಕು, ಮಂತ್ರಿ ಆಗ್ಬೇಕಂತಂದು. ಒಬ್ಬ ಹೋರಾಟಗಾರ ಅಂದ್ರೆ ಏನು ಅನ್ಕೊಂಡ್ರಿ ನೀವು? ಒಬ್ಬ ಮಿನಿಸ್ಟರ್ಗೆ ಸಮಾನ. ಒಬ್ಬ ತಾಲೂಕಾ ಅಧ್ಯಕ್ಷರ ರೈತ ಸಂಘದಾಗ ಅದಾನ ಅಂತಂದ್ರ ಒಬ್ಬ MLAಗೆ ಸಮಾನ, ಗೊತ್ತಾ ನಿಮ್ಗೆ? ಒಬ್ರು ಜಿಲ್ಲಾ ಅಧ್ಯಕ್ಷರ ಅದಾರ ಅಂತಂದ್ರ ಒಬ್ಬ ಮಿನಿಸ್ಟರ್ಗೆ ಸಮಾನ. ನಮ್ಮ ರೈತರ ಬಗ್ಗೆ ಇವ್ರು ಯಾರು ತಲೆ ಕೆಡ್ಸ್ಕೊಂತ ಇಲ್ಲ. ಮುಂದೊಂದಿನ ಎಲ್ಲ ಬದಲಾವಣೆ ಆಗೋಂಥ ಟೈಮ್ ಬರ್ತೈತಿ, ಸಂದರ್ಭ ಬರ್ತೈತಿ. ರೈತರ ಬಗ್ಗೆ ಯಾರೊಬ್ಬರು ತಲೆನ ಕೆಡ್ಸ್ಕೊಂತ ಇಲ್ಲಪ್ಪ. ಎಷ್ಟೋ ಬಡವ್ರ ಮನೆ ಬೀಳ್ತಾ ಇದಾವ, ಅದ್ರ ಬಗ್ಗೆ ಗಮನ ಹರ್ಸಕತ್ತಿಲ್ಲ. ಮನೆ ಮನೆಗೆ ಹೋಗಿ ವಿಸಿಟೇ ಕೊಡ್ತಾ ಇಲ್ಲ ಇವ್ರು ಯಾರು. ಕೆಲವೊಬ್ರು ಇರ್ತಾರಪ್ಪ. ನಮ್ಮ ಕ್ಷೇತ್ರದಲ್ಲಿ ಈಗ ಮರು ಚುನಾವಣೆ ಐತಿ, ನಡಿತೈತಿ. ಬೇರೆ ಬೇರೆ ಊರಿಂದ ಬಂದು ಬಂದು ಡೌಲತ್ ಹೊಡ್ಯಾಕತ್ತಾರ. ಒಂದಿಷ್ಟು ಮಂದಿ ಬಂದು ಹೊಲ್ದಾಗ ನಿಂತ್ಕೊಂಡು ಫೋಟೋ ಹೊಡೆದು ಹೊಡೆದು ಹಾಕಾಕತ್ತಾರ. ಎಷ್ಟರ ಇವ್ರಿಗೆ ಇರ್ಬೇಕಂತ ನಾನು. ನಮ್ಮ ಬಗ್ಗೆ ಇವ್ರು ನಮ್ಮ ಊರಾಗ ಏನು ದುಡ್ದಿಲ್ಲ, ನಮ್ಮ ಜನರ ಬಗ್ಗೆ ಏನು ಇವರು ಕಷ್ಟಪಟ್ಟಿಲ್ಲ, ಧ್ವನಿ ಎತ್ತಿಲ್ಲ, ಯಾವ ಕೆಲಸನೂ ಇಲ್ಲ, ಬಂದು ಇಲ್ಲಿ ಪೋಸ್ ಕೊಡ್ತಾ ಇದ್ದಾರಲ್ಲ ಇವರು. ಹೆಂಗೆ ನಾಚಿಗೆರ ಬರ್ತೈತಿಲ್ಲ ಒಂದು ಸ್ವಲ್ಪ, ಗೊತ್ತಿಲ್ಲ ನನಗೆ. ಛೀ, ಅವ್ರವ್ರ ಊರಾಗ ಹೋಗಿ ಅವ್ರ ಶಕ್ತಿ ಪ್ರದರ್ಶನ ಮಾಡೋ ಯೋಗ್ಯತೆ ಇಲ್ಲ ಇವ್ರಿಗೆ. ನಮ್ಮೂರಿಗೆ ಬಂದು ಇವರು ದಿಮಾಕ ಮಾಡಕತ್ತಾರ. ಏನು ಕಡ್ದು ಕಟ್ಟಿ ಹಾಕ್ಬಿಟ್ರೋ ಅನ್ನೋದು ಗೊತ್ತಿಲ್ಲ. ಅಲ್ಲಪ್ಪ, ನಿಮ್ಮ ಊರಿಗೆ ಬಂದ್ರೆ ನಮ್ಮನ್ನ ಸುಮ್ಮನೆ ಬಿಡ್ತೀರಾ? ನಮ್ಮ ಕ್ಷೇತ್ರಕ್ಕೆ ಬಂದುಬಿಟ್ಟು ಎಲ್ಲೆಲ್ಲೇ ಫೋಟೋ ನಿಂತ್ಕೊಂಡು ನಾವು ಅಲ್ಲಿ ನಿಂತ್ಕೊಂಡ್ವಿ, ನಾವು ಇಲ್ಲಿ ನಿಂತ್ಕೊಂಡ್ವಿ, ಎಲ್ಲೇ ಒಂದು 4 ಮನೆಗೆ ಹೋಗ್ಬಿಟ್ಟು ಫೋಟೋ ಹೊಡ್ಕೊಂಡು ಹಾಕ್ತಿರಲ್ಲ, ನಿಮಗೆ ಮನ್ಸಾರ ಹೆಂಗೆ ಬರ್ತೈತಿ ಅಂತನಿ. ನಿಮ್ಮ ಊರಿಗೆ ಹೋಗ್ರಪ್ಪ, ನಿಮ್ಮ ಊರಿಗೆ ಹೋಗಿ ನಿಮ್ಮ ಜನರ ನೀವು ಕಷ್ಟ ಕೇಳ್ರಿ, ಅಲ್ಲೇ ಹೋಗಿ MLA ಆಗ್ರಿ. ನಮ್ಮ ಸವಣೂರು ಸಿಗ್ಗೋ ಬೇಕಾ ನಿಮಗೆಲ್ಲ?
ಮತ್ತು ನಾವೆಲ್ಲ ನಿಮ್ಮೂರ್ಗೆ ಹೋಗಿ ನಿಂತ್ಕೊಳ್ಳೋಣ, ನಿಮ್ಮೂರು ಬಿಟ್ಟು ಕೊಡ್ತೀರಾ ನಮ್ಗೆ? ಎಷ್ಟು ಗಟ್ಟುಳರದಿರಿ ನೀವು ಅಂತೆ ನಾನು. ಎಷ್ಟು ಇರ್ಬೇಕು ನಿಮ್ಗೆ ಅಂತ ನಾನು. ನಮ್ಮ ಶಿಗ್ಗಾಂವ್ ಸವಣೂರು ಜನತೆಗೆ ಒಂದು ಮಾತು ಹೇಳ್ಬೇಕು. ಬೇರೆ ಊರಿಂದ ಬರ್ತಾರಲ್ಲ ಅವ್ರು ನಮ್ಮ ಊರ ಬಗ್ಗೆ ಏನು ಗೊತ್ತಿರ್ತೈತೆ ಅವ್ರಿಗೆ? ಏನು ಗೊತ್ತಿಲ್ದಾನ ಅವ್ರ ಊರವ್ರು ಅವ್ರಿಗೆ ಅವ್ರು ಸ್ವೀಕಾರ ಮಾಡಿಲ್ಲ, ಅವ್ರ ಊರವ್ರ ಮನಸ್ಸು ಅವ್ರು ಗೆದ್ದಿರಂಗಿಲ್ಲ. ಹಂಗಾಗಿ ನಮ್ಮ ಊರಿಗೆ ಬರ್ತಾರೆ ಇವರು. ಅಷ್ಟ ನಾವು ಅರ್ಥ ಮಾಡ್ಕೋಬೇಕು. ಬರ್ತಾರ, ಬರ್ಲಿ, ಉಣ್ಲಿ, ತಿನ್ಲಿ, ಸುಮ್ಮನೆ ಹೋಗ್ತಾ ಇರ್ಬೇಕು. ಸವಣೂರು ಶಿಗ್ಗಾಂವ್ ಜನರಿಗೆ ಇರ್ಬೇಕು, ನಿಂತ್ಕೋಬೇಕು ಅನ್ನೋ ಅಧಿಕಾರ ಐತಿ, ಹಕ್ಕೈತಿ. ನಮ್ಮ ಸವಣೂರು ಶಿಗ್ಗಾಂವದಾಗ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ನಿಂತ್ಕೊಳ್ಳಿ, ಅವ್ರನ್ನ ಆಯ್ಕೆ ಮಾಡ್ತೊಂಬರನ ಅಣ್ಣ ತಮ್ಮಂದ್ರೆ. ಬೇರೆ ಊರಿಗೆ ಹೋಗಿ ನಾವು ಆಯ್ಕೆ ಮಾಡಿದ ತಕ್ಷಣ ಅವರು ಗೆದ್ದ ತಕ್ಷಣ ಬೆಂಗಳೂರಿಗೋ ಇಲ್ಲೇ ಏನಪ್ಪ ಡೆಲ್ಲಿಗೋ ಹೋಗಿ ಕುತ್ಕೊಂತಾರ. ಅವ್ರನ್ನ ಹುಡುಕ್ಯಂತ ನಾವು ಹಿಂದೆ ಹೋಗಂತ ಕೆಲಸ ಆಗ್ಬಾರ್ದು. ಸಲೀಸಾಗಿ ನಮ್ಮ ಊರಾಗೆ ಇರಂತಾರು, ನಮಗೆ ಕೈ ಸಿಗಂತಾರ ಇರಬೇಕು, ಪಟ್ಟನ ಕಷ್ಟ ಹೇಳ್ಕೇಳಂತ ವ್ಯಕ್ತಿ ಇರಬೇಕು. ಹತ್ರ ಬಂದು ಆದಷ್ಟು ಬೇಗ ಯಾರಿಗ್ಯಾರ ಕಷ್ಟ ಆದಾಗ ಕೈ ಸಿಗಂಗಿರ್ಬೇಕು ಜನರಿಗೆ, ಅಂತ ವ್ಯಕ್ತಿನ ಆಯ್ಕೆ ಮಾಡ್ಬೇಕು ನಾವು. ಎಲ್ಲೇ ಹೋಗ್ಬಿಟ್ಟು ನಾವು ಇರೋರ್ನ ಆಯ್ಕೆ ಮಾಡಿದ್ರ ನಮ್ಮ ಕಷ್ಟಗಳು ತೀರಂಗಿಲ್ಲ, ನಮ್ಮ ಊರು ಉದ್ಧಾರ ಆಗಂಗಿಲ್ಲ. ನಮ್ಮ ಊರು ಉದ್ಧಾರ ಆಗ್ಬೇಕಂದ್ರೆ ನಮ್ಮ ಊರರ ನಿಂತ್ಕೋಬೇಕು, ನಮ್ಮ ಊರರ ಆಯ್ಕೆ ಆಗ್ಬೇಕು. ಇದನ್ನ ಹೈಕಮಾಂಡ್ ಕೂಡ ಗಮನದಲ್ಲಿ ಇಟ್ಕೋಬೇಕಂತ ಕೇಳ್ಕೊಂತೇನಿ. ದಯಮಾಡಿ ಹೈಕಮಾಂಡ್ ಒಂದ್ ಕಡೆ ಇಟ್ಕರ್ಲಿ ಬಿಡ್ಲಿ, ನಮ್ಮ ಊರವ್ರು ಮಾತ್ರ ಆಯ್ಕೆ ಆಗ್ಬೇಕನ್ನೋದು ನಮ್ಮ ಊರವ್ರ ಇಚ್ಛೆ ಆಗಿರ್ಬೇಕು. ನಮ್ಮ ಊರವ್ರ ಒಂದು ವಿಚಾರ ಕೂಡ ಹಿಂಗೆ ಇರಬೇಕು. ಯಾರಾದ್ರೂ ಬರ್ಲಿ, ಬರ್ರಿಪ್ಪ ಅನ್ಬೇಕು, ಊಟ ಮಾಡಿಸ್ತಿರ್ಬೇಕು, ಹೋಗ್ತಾ ಇರ್ಬೇಕು ಅವ್ರು ಅಷ್ಟ. ನಮ್ಮ ಊರಾಗ ಬಂದು ದಿಮಾಕ್ ಮಾಡಂಗ್ ನಡೆಯಂಗಿಲ್ಲ. ನಮ್ಮೂರ್ ನಮಗ, ಅವ್ರ ಊರು ಅವ್ರಿಗೆ ಸ್ವಂತ. ಅವ್ರ ಊರಾಗ ಅವ್ರ ಜನರ ಮನಸ್ಸನ್ನ ಗೆಲ್ಲಿಲಿ, ಅವ್ರ ಕೆಲಸ ಮಾಡ್ಲಿ. ಕೆಲಸ ಮಾಡ್ಬಿಟ್ಟು ಅಲ್ಲಿ ನಿಂತ್ಕೊಳ್ಳಿ ಅವ್ರು, ಇಲೆಕ್ಷನ್ಯಾಗ ಗೆದ್ದು ಬರ್ಲಿ ಅವ್ರು. ಇಲ್ಲಿ ಬಂದು ರೊಕ್ಕ ಐತ್ ನನಗ, ಅದೈತ್ ನನಗ, ಅವನ ಮಗ ಇವನ ಮಗ ಅಂತ ಬಂದು ದಿಮಾಕ ಮಾಡ್ದಲ್ಲ ನಮ್ಮೂರ್ಗೆ. ನಮ್ಮ ಊರಾಗ ನಾವು ನಿಂತ್ಕಂತೇವಿ. ನಮ್ಮ ಊರಾಗ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಿಂತ್ಕಂತಾನ, ಒಬ್ಬ ಸಾಮಾನ್ಯ ಒಬ್ಬ ರೈತನ ಮಗ ನಿಂತ್ಕಂತಾನ. ಅಂತಾರ ಆಯ್ಕೆ ಮಾಡೋಣ ನಾವು, ಅವ್ರಿಗೆ ಬೆಂಬಲ ಕೊಡೋಣ ನಾವು, ಅಂದ್ರೆ ನಾವು ಉದ್ಧಾರ ಆಗ್ತೀವಿ. ಏನು MLA ಆದ್ರ ಅವ್ರ ಮಕ್ಳು ತಲೆ ಅಂತಾರ ಅವರೇ ಓಡಾಡ್ಬೇಕು. 3 ತಲೆಮಾರಿದ್ರು ಅವರೇ ಆಗ್ಬೇಕಾ? ರೈತರ ಮಕ್ಳು ಆಗ್ಬಾರ್ದಾ? ನಾವು ಬದಲಾವಣೆ ತೊಂಬರ್ಬೇಕು ಅಣ್ಣ ತಮ್ಮಂದ್ರೆ ನಮ್ಮೂರಲ್ಲಿ. ಹಾಗೂ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳದಾವು. ಈಗ ಚರಂಡಿ ಗಟರ್ ಎಲ್ಲ ತುಂಬಿ ಹರಿಯಾಕತ್ತವು. ಪೌರ ಕಾರ್ಮಿಕರಿಗೆ ಸಂಬಳ ಜಾಸ್ತಿ ಮಾಡ್ರಿ. ಯಾಕಂದ್ರೆ ಎಲ್ಲ ಎಷ್ಟು ಬೆಳಗ್ಗೆ 4 ಗಂಟೆಗೆ ಎದ್ದು ಎಲ್ಲ ಹೊಲಸುಗಳನ್ನ ಕಸ ಎಲ್ಲ ಗುಡಿಸ್ತಾರ, ಅವ್ರಿಗೆ ಸಂಬಳ ಜಾಸ್ತಿ ಮಾಡ್ರಿ. ಪಾಪ ಅಂಗವಿಕಲರಿಗೆ ಈ ಟೈಮ್ನಾಗ ಓಡಾಡೋಕ್ಕಾಗಲ್ಲ, ಅವ್ರಿಗೆ ಅಂತ ಪ್ರೈವೇಟ್ ಬಸ್ ಬಿಡ್ರಿ, ಅನುಕೂಲ ಆಗ್ತೈತಿ. ವಿದ್ಯಾರ್ಥಿಗಳಿಗೆ ಬಸ್ ಬಿಡ್ರಿ ಪ್ರೈವೇಟಾಗಿ. ಈಗ ಬಸ್ ಫ್ರೀ ಅಂತ ಅಂದ ತಕ್ಷಣನ ಎಷ್ಟೋ ಜನ ಹತ್ಕೊಂಡು ಹೋಗ್ತಾ ಇದ್ದಾರೆ. ಬಡವ್ರಂತೂ ಪಾಪ ದುಡ್ಕೊಳೋದ್ರಾಗ ಟೈಮ್ ಹೋಗುತ್ತೆ.
ಶ್ರೀಮಂತರು ಓಡಾಡೋದು ಬಸ್ನಲ್ಲಿ. ಯಾಕಪ್ಪ ಅಂದ್ರೆ ಅವರೆಲ್ಲ ಟೂರ್ಗೆ ನೋಡಕ್ಕೆ ಓಡಾಡ್ತಾರೆ, ಬಡವ್ರು ಓಡಾಡಕತ್ತಿಲ್ಲ, ಬಡವ್ರಿಗೆ ಅನುಕೂಲನೂ ಇಲ್ಲ. ಯಾವಾಗಾದರೂ ಒಂದೊಂದು ಸರಿ ಪಾಪ ಹೆಣ್ಮಕ್ಳು ಓಡಾಡ್ತಾರೆ. ವಿದ್ಯಾರ್ಥಿಗಳಿಗೆ ಹಾಗಾಗಿ ಗದ್ದಲ ಇರೋದ್ರಿಂದ, ಬಸ್ ರಶ್ ಇರೋದ್ರಿಂದ ವಿದ್ಯಾರ್ಥಿಗಳಿಗಂತಲೇ ಬಸ್ ಪ್ರೈವೇಟಾಗಿ ಬಿಡಬೇಕು, ಅಂಗವಿಕಲರಿಗೆ, ವಿದ್ಯಾರ್ಥಿಗಳಿಗೆ ಅಂತ ಕೇಳ್ಕೊತೀನಿ. ಈ ದುಕ್ಕಾಡ್ಕೆಂತ ಪಾಪ ಮಕ್ಕಳು ಮಣ್ಣು ನೋಡಿದ್ರೆ ಹಾವೇರಿಗೆ ಹೋಗ್ತಾ ಇದ್ವಿ, ಬಸ್ನ್ಯಾಗ ನೋಡೋಣ ಅಂತ ಹೋದೆ. ಎಷ್ಟು ರಶ್ ಐತಿ, ಎಷ್ಟು ಗದ್ದಲ ಇತ್ತು ಪಾಪ. ಇದ್ರಾಗ ಕಿಟಕಿ ಕಡೆ ನಿಂತ್ಕೊಂಡ ಹುಡುಗರೆಲ್ಲ, ಏ ತಮ್ಮ ಬಿದ್ದಿಗಿದ್ದರು ಮ್ಯಾಲ ಹತ್ರಪ್ಪ ಅಂತ ನಾ ಕೇಳಿದೆ. ಡೈಲಿ ಹಿಂಗೆ ಹೋಗ್ಕಿರೇನೋ ಅಂದೆ. ಹಿಂಗ ಅಕ್ಕ ನಾವು ಹಿಂಗೆ ಹೋಗೋದು, ಬಸ್ ರಶ್ ಆಗಿರ್ತೈತಿ ಅಂತ ಹೇಳ್ತಾ ಇದ್ರು. ಅದು ಪಾಪ ವಿದ್ಯಾರ್ಥಿಗಳಿಗಂತ ಸ್ಪೆಷಲ್ ಆಗಿ ಬಸ್ಸಿನ ವ್ಯವಸ್ಥೆ ಆಗಬೇಕು ಅಂಗವಿಕಲರಿಗೂ ಮತ್ತು ವಿದ್ಯಾರ್ಥಿಗಳಿಗೂ. ಮತ್ತು ಪಾಪ ಫ್ರೀಡಮ್ ಪಾರ್ಕ್ನಾಗ ಕೂತ್ಕೊಂಡು ಅಂಗನವಾಡಿ ಕಾರ್ಯಕರ್ತರಿಗಾಗಿರ್ಬೋದು, ಬಿಸಿ ಊಟದವ್ರಾಗಿರ್ಬೋದು, ಅವರಿಗೆಲ್ಲ ಪಾಪ ಸಂಬಳ ಏನು ಜಾಸ್ತಿ ಇಲ್ಲ, ಅವ್ರಿಗೆಲ್ಲ ಸಂಬಳ ಜಾಸ್ತಿ ಮಾಡೋಂಥ ಕೆಲಸ ಆಗಬೇಕು. ಅತ್ತ ಗಮನ ಕೊಡಬೇಕು ನಮ್ಮ ಸರ್ಕಾರ ಅಂತ ಕೇಳ್ಕೊತೀನಿ. ಮತ್ತು ವಿಧವಾ ವೇತನ, ವೃದ್ಧಾಪ್ಯ ವೇತನ ಜಾಸ್ತಿ ಆಗಬೇಕು. ಇವಾಗ ನೋಡಿದ್ರೆ ಎಲ್ಲ ಕಡೆ ಬೆಲೆ ಏರಿಕೆ ಆಗೈತಿ. ಹಾಗಾಗಿ ಎಲ್ಲ ಸ್ವಲ್ಪ ನೀವು ಅವ್ರಿಗೆ ವೇತನ ಸ್ವಲ್ಪ ಜಾಸ್ತಿ ಮಾಡಿರಿ. ಏನು ಒಂದು ಟಮಾಟೆ ತಗೊಳಕ್ಕೆ ಹೋದ್ಬಿಟ್ರೆ 40, 50, ಮೊನ್ನೆ ನೋಡಿದ್ರೆ ಒಂದು 2 ತಿಂಗಳ ಹಿಂದೆ 200-200 ರೂಪಾಯಿ ಆಗಿದ್ವು. ಬಡವರು ಎಲ್ಲ ಕೊಂಡ್ಕೊಂಡು ತಿನ್ನೋಕ್ಕಾಗುತ್ತಾ? ಹಾಗೆ ಎಣ್ಣೆ ರೇಟ್, ಅಡುಗೆ ಎಣ್ಣೆ ರೇಟು, ಬೇಳೆ ಕಾಳಿನ ರೇಟು, ಅಕ್ಕಿ ರೇಟು ಎಲ್ಲ ಜಾಸ್ತಿ ಆಗಿದ್ದಾವೆ. ಹಾಗಾಗಿ ನೀವೆಲ್ಲ ಸ್ವಲ್ಪ ವೇತನಗಳನ್ನು ಜಾಸ್ತಿ ಮಾಡಿರಿ ದಯಮಾಡಿ. ಯಾಕಂದರೆ ನಮ್ಮ ಸರ್ಕಾರನ ನೆನೆಸ್ಕೋಬೇಕು ಜನ. ಮತ್ತು ಹೊಳ್ಳಿ ಕಾಂಗ್ರೆಸ್ ಸರ್ಕಾರ ಬರಬೇಕನ್ನೋದೇ ನಮ್ಮೆಲ್ಲ ರೈತರ ಆಶಯ. ಹಾಗಾಗಿ ನಮ್ಮ ವಿಚಾರಗಳನ್ನು ನಮ್ಮ ಸರ್ಕಾರಕ್ಕೆ ಮುಟ್ಸೋದು ನಮ್ಮ ಜವಾಬ್ದಾರಿ. ಅಣ್ಣ ತಮ್ಮಂದರೆ, ಯುವಕರಿಗೆ ಅವರವ್ರ ಊರಿನಲ್ಲಿ ನಿರುದ್ಯೋಗಿಗಳಿಗೆ ಕಂಪ್ನಿಗಳಾಗಬೇಕು. ಬೇರೆ ಬೇರೆ ಬ್ಯಾಂಗ್ಳೂರಿಗೆ ಪಾಪ ನಮ್ಮ ಉತ್ತರ ಕರ್ನಾಟಕದ ಹುಡುಗರು ಎಜುಕೇಷನ್ ಆದವ್ರು ಬೆಂಗ್ಳೂರಿಗೆ ಹೋಗ್ತಿರ್ತಾರೆ. ಹಂಗಾಗ್ಬಾರ್ದು. ಅವ್ರವ್ರ ಜಿಲ್ಲೆನಲ್ಲಿ MLAಗಳಾಗಿರ್ಬೋದು ಅಥವಾ ಮಿನಿಸ್ಟರ್ ಆಗಿರ್ಬೋದು, ಅತ್ತ ಗಮನ ಹರಿಸ್ಬೇಕು. ಒಂದು ಒಳ್ಳೊಳ್ಳೆ ಕಂಪ್ನಿ ಮಾಡಬೇಕು, ಇನ್ಫೋಸಿಸ್ ಕಂಪ್ನಿ ಥರ ಮಾಡಬೇಕು. ಹುಬ್ಳಿಯಲ್ಲಿ ಹೆಂಗಿದೆಯೋ ಹಂಗೆ ಮಾಡಬೇಕು. ಎಲ್ಲ ಒಂದು ಜಿಲ್ಲೆದಲ್ಲಿ ಎಷ್ಟೋ ಯುವಕರಿಗೆ ಅನುಕೂಲ ಆಗ್ತದೆ ಅಂತ ನಾ ಕೇಳ್ಕೊಂತೀನಿ. ಹಾಂ ಅಕ್ಕ, ನೀವು ಹಿಂಗೆ ಹೇಳಿದ್ರೆ ಕೇಳ್ತಾರಾ ಏನ್ರಿ ಅವರು ಅಂತೀರಿ. ಓ, ಒಳ್ಳೆ ವಿಚಾರ ಆದ್ರೆ ಖಂಡಿತ ಕೇಳ್ತಾರ ಸಹೋದರ, ಅದಕ್ಕೇನು ತಪ್ಪತಿ ಅಲ್ರಿ. ಬೇಡಿಕೆನ ನಾವು ಕೇಳ್ದನ ನಮ್ಮ ಕಾಂಗ್ರೆಸ್ ಸರ್ಕಾರ ಅಷ್ಟೆಲ್ಲ ಅನುಕೂಲ ಮಾಡತ್ತೆ ಅಂದ್ರೆ ನಮ್ಮ ಬೇಡಿಕೆಗಳನ್ನು ನಮ್ಮ ಅಂಗವಿಕಲರಿಗೋಸ್ಕರ ಕೇಳತ್ತೀನಿ, ಪೌರ ಕಾರ್ಮಿಕರಿಗೋಸ್ಕರ ಕೇಳಾಕತ್ತೀನಿ, ಆಶಾ ಕಾರ್ಯಕರ್ತರಿಗೋಸ್ಕರ ಕೇಳತ್ತೀನಿ, ಪಾಪ ಬಿಸಿ ಊಟದವ್ರಿಗೋಸ್ಕರ ಕೇಳತ್ತೀನಿ. ಈಗ ಪೌರ ಕಾರ್ಮಿಕರು ಎಷ್ಟು ಕಷ್ಟಪಡ್ತಾರೆ ಗೊತ್ತಾ? ಗಟ್ರೆಲ್ಲ ಮುಚ್ಕೊಂಡಿರ್ತಾವ, ಎಷ್ಟು ಸ್ವಚ್ಛ ಮಾಡ್ಬೇಕು ಗೊತ್ತಾ? ಅವ್ರು ಇಲ್ಲ ಅಂದ್ರೆ ಏನು ಸ್ವಚ್ಛ ಆಗುತ್ತಾ ನಮ್ಮೂರೆಲ್ಲ?
ಅವರಿಂದನ ಸ್ವಚ್ಛತೆ, ಅವ್ರು ಬಂದು ಸ್ವಚ್ಛ ಮಾಡ್ತಾರೆ. ಏನು ಈ ದೇಶದ ಪ್ರಧಾನಿಯವ್ರು ಬಂದು ಏನು ಇದು ಮಾಡಂಗಿಲ್ಲ. ಪಾಪ ಪೌರ ಕಾರ್ಮಿಕರಿಗೆ ನಾವು ಅವ್ರಿಗೆ ಭಾಳ ಬೆಂಬಲ ಕೊಡಬೇಕು, ಗೌರವಿಸ್ಬೇಕು. ಈ ಟೈಮ್ನಾಗ, ಈ ಸಂದರ್ಭದಾಗ ಮಳೆ ಬರೋದ್ರಿಂದ ಗಟ್ರೆಲ್ಲ ತುಂಬ್ಕೊಂಡಿರ್ತಾವ. ಸಿಟಿನಲ್ಲಿ ಅಂತೂ ನೋಡಂಗಿಲ್ಲ. ಒಂದು ಹಂದಿ ಸತ್ತು ಬಿದ್ರೂ ಕೂಡ ಎತ್ತು ಒಗ್ಯಾರ ಪೌರ ಕಾರ್ಮಿಕರು, ಅವ್ರಿಗೆ ಮೊದಲು ನಾವು ಸೆಲ್ಯೂಟ್ ಹೊಡಬೇಕು. ನನ್ನ ವಿಚಾರಗಳನ್ನು ಹೇಳಿದೆ ಸಹೋದರ. ಮುಂದೊಂದು ದಿನ ಎಲ್ರಿಗೂ ಯುವಕರು ಮುಂದೆ ಬರ್ರಿ, ನಮ್ಮ ರೈತರಿಗೆ ಏನಾದರೂ ನೀವು ಬೆಂಬಲಕ್ಕೆ ನಿಂತ್ಕೊಳ್ರಿ. ಎಷ್ಟೋ ಸಂಘಟನೆಗಳನ್ನ ಮಾಡ್ತೀನಿ ಅಕ್ಕವ್ರೆ ಅಂತ ಹೇಳ್ತಿರ್ತೀರಿ ಬೇರೆ ಬೇರೆ ಊರಿಂದ. ಮಂಜಕ್ಕ, ನಿಮ್ಮ ಮುಂದಿನ ನಿಲುವು ಪಕ್ಷದ ಪರ ಇರಲಿ. ನಿಮಗೆ ಅವಕಾಶ ಸಿಕ್ಕರೆ ಸರಿ, ಇಲ್ಲವಾದರೆ ಪಕ್ಷದ ತೀರ್ಮಾನಕ್ಕೆ ನೀವು ಬದ್ಧವಾಗಿರಿ ಮಂಜಕ್ಕ. ಎದ್ರದ್ದು 2000 ಬಂದಿಲ್ಲ ಸಹೋದರ? ಎದ್ರದ್ದು 2000 ಅಂತ ಹೇಳ್ರಿ ಸಹೋದರ, ನೋಡ್ತೇವೆ ಖಂಡಿತ. ನಾವು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಫಾಲೋವರ್ಸ್. ಸಿದ್ದರಾಮಯ್ಯ ಸಾಹೇಬ್ರ ಫಾಲೋವರ್ಸ್ ಯಾಕಂತ ಕೇಳ್ಬೋದು ಕೆಲವು ಜನ. ನಮ್ಮ ಹಿರಿಯ ರೈತ ಹೋರಾಟಗಾರರು ಸಿದ್ದರಾಮಯ್ಯ ಸಾಹೇಬ್ರು. ನಮಗದು ಹೆಮ್ಮೆ ಐತಿ, ನಮ್ಗೆ ಖುಷಿ ಐತಿ. ಒಳ್ಳೆಯ ಮುಗ್ಧ ಮನಸ್ಸು. ನಮ್ಮ ಸರ್ಕಾರನ ಶಾಂತಿಯುತವಾಗಿ ಬುದ್ಧಿವಂತಿಕೆಯಿಂದ ನಡ್ಸ್ಕೊಂಡು ಹೊಂಟಾರ. ಎಲ್ಲಿ ಕೋಮು ಗಲಭೆ ಎಲ್ಲಿ ನಡೆಯಂಗಿಲ್ಲ, ಶಾಂತಿಯುತವಾಗೈತಿ ನಮ್ಮ ರಾಜ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಬೇರೆದವರು ಬೇರೆ ಯಾರೂ ಇಷ್ಟು ಸುಲಭವಾಗಿ ಸರ್ಕಾರ ನಡ್ಸ್ಕೊಂತ ಹೋಗ್ತಾ ಇರಲಿಲ್ಲ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬಂದ ಮೇಲೆ ಒಳ್ಳೆ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಭಾಳ ನೆಮ್ಮದಿಯಾಗಿ ಜನ ಬದುಕಕತ್ತಾರಂತ ಹೇಳ್ಬೋದು ಒಂದು ಮಾತಿನಾಗ ಅಷ್ಟೇ. ಭಾಳ ಖುಷಿ ಆಯ್ತು ಸಹೋದರರೇ. ಭಾಳ ಜನ ಫಾಲೋ ಮಾಡ್ತಾ ಇರ್ತೀರ, ಭಾಳ ಬೆಂಬಲ ಕೊಡ್ತಾ ಇರ್ತೀರ. ರೈತ ಸಂಘಟನೆ ಮಾಡಬೇಕು ಅಂತ ಅಂದವ್ರು ಖಂಡಿತ ಸಂಘಟನೆ ಮಾಡಿರಿ. ಖಂಡಿತ ನಾವು ಬರ್ತೇವೆ. ಎಲ್ಲ ಕಡೆ ಹಸಿರು ಶಾಲು ತಿರುಗ್ತಾ ಇರಬೇಕು ಅನ್ನೋದೇ ನನ್ನ ಒಂದು ಆಶಯ. ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಬೇಕು. ನಮ್ಮ ನಮ್ಮವರೇ ನಮ್ಮ ಕಾಲು ಹಿಡಿದು ಎಳೆಯಂಗಾಗಬಾರ್ದು. ಅದು ಒಂದು ನನ್ನ ವಿಚಾರ. ಎಲ್ಲಾದರೂ ಹಸಿರು ಶಾಲು ಕೂಡಿದ್ರೆ ಅವನು ಊರು ವಿಳಾಸ ನಾನು ಯಾವತ್ತೂ ಕೇಳಂಗಿಲ್ಲ. ಹಸಿರು ಶಾಲು ನೋಡಿದ ತಕ್ಷಣ ಏನು ರೀ ಅಣ್ಣಾರ, ಆರಾಮದಿರೇನ್ರಿ, ಯಾವ ಊರರ್ರಿ ಅಂತ ಕೇಳ್ತಿರ್ತೀನಿ. ಅವಾಗ ಅವ್ರು ನಮ್ಮ ಕೈ ಮುಗಿತಾರ. ಅದ ಪ್ರೀತಿ ವಿಶ್ವಾಸ ಇರಬೇಕು ಅಣ್ಣ ತಮ್ಮಂದರೆ. ನಾವು ನಾಳೆ ಸತ್ತಾಗ ಯಾವತ್ತು ಕಟ್ಕೊಂತ ಹೋಗಲ್ಲ. ಅಣ್ಣವ್ರೆ, ಶಿವಾನಂದ ಅಣ್ಣವರ, ಗೃಹಲಕ್ಷ್ಮಿ ರೊಕ್ಕ ಯಾಕೆ ಬಂದಿಲ್ಲ ಅಂತ ಕೇಳ್ತೀರಿ. ಅದು ಲಕ್ಷ್ಮೀ ಮೇಡಮ್ ಅವ್ರಿಗೆ ಕೇಳ್ಬೇಕ್ರಿ.
ಖಂಡಿತ ನಾನೊಬ್ಬಳೇ ಪ್ರಶ್ನೆ ಮಾಡೋದಲ್ಲ, ಎಲ್ಲರೂ ಪ್ರಶ್ನೆ ಮಾಡಬೇಕು, ಪ್ರಶ್ನೆ ಮಾಡಂಗಾಗಬೇಕು. ಧೈರ್ಯವಂತರಾಗ್ರಿ. ಯಾಕಂದ್ರೆ ನಾವು ಯಾರು ಅಪ್ಪನ ಮನೆಯ ಆಸ್ತಿಯನ್ನು ಕೇಳಲ್ಲ, ನಮ್ಮ ಹಕ್ಕನ್ನು ಕೇಳ್ತಾ ಇರ್ತೀವಿ. ನಿಮ್ಮಲ್ಲಿ ಏನಾದರೂ ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಪ್ರತಿಯೊಬ್ಬರು ಧ್ವನಿ ಎತ್ತಿರಿ, ಮಾತಾಡ್ರಿ. ನೀವೆಲ್ಲ ಯಾವಾಗ ಮಾತಾಡೋದು? ನಾವು ಮಾತಾಡಿದ್ರೆ ನಮ್ಮ ರಾಜ್ಯ ಉದ್ಧಾರ ಆಗ್ತೈತಿ. ಒಬ್ಬ ವ್ಯಕ್ತಿ ಒಂದು ಗ್ರಾಮದಾಗ ಅಭಿವೃದ್ಧಿ ಕೆಲಸ ಮಾಡಿದ್ರೆ ಸಾಕು, ಇಡೀ ರಾಜ್ಯಕ್ಕೆ ರಾಜ್ಯನ ಉದ್ಧಾರ ಆಗ್ತವೆ. ಹಾಗೆಲ್ಲ ಮತ್ತೆ ಮತ್ತೆ ಬೆಳ್ಕೊಂತ ಹೋಗಬೇಕು. ಒಬ್ಬ ಸಂಗೊಳ್ಳಿ ರಾಯನ ಹುಟ್ಟ್ಯಾನ, ಟಿಪ್ಪು ಸುಲ್ತಾನ್ ಹುಟ್ಟ್ಯಾನ ಅಂತಂದು ನಾವು ಖುಷಿ ಪಡ್ತೀನಿ ಸಹೋದರರೇ. ನಿಮ್ಮೆಲ್ಲ ಆಶೀರ್ವಾದ ಇರಲಿ. ನಮಸ್ಕಾರ.